ಪ್ರಾಣದ ಹಂಗು ತೊರೆದು ವಿದ್ಯುತ್ ತಂತಿ ಸರಿಪಡಿಸಿದ ಸೆಸ್ಕಾಂ ಸಿಬ್ಬಂದಿ. ಆಲೂರು ತಾಲೂಕಿನ ಮಣಿಗನಹಳ್ಳಿ ಗ್ರಾಮದ ಬಳಿ ಗೊರೂರು ಜಲಾಶಯದ ಬ್ಯಾಕ್ವಾಟರ್ನಲ್ಲಿ ಸೇಫ್ಟಿ ಜಾಕೆಟ್ ಹಾಕಿಕೊಂಡು ವಿದ್ಯುತ್ ತಂತಿ ಸರಿಪಡಿಸಿದ ಸೆಸ್ಕಾಂ ಸಿಬ್ಬಂದಿ. ತಾಲೂಕಿನ ಕುಂದೂರು ಹೋಬಳಿಯ ಹಂಚೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮಣಿಗನಹಳ್ಳಿ ಗ್ರಾಮದಲ್ಲಿ ಬರುವ ಗೊರೂರು ಜಲಾಶಯದ ಹಿನ್ನೀರು ಕಾಲುವೆಯಲ್ಲಿ ಮಗ್ಗೆ ವಿದ್ಯುತ್ ವಿತರಣಾ ಕೇಂದ್ರದಿಂದ ಕಡಬಗಾಲ ಕ್ರಾಸ್ ಮಾರ್ಗಕ್ಕೆ ಹಾದು ಹೋಗಿರುವ ಹನ್ನೊಂದು ಕೆವಿ ಮಾರ್ಗದ ವಿದ್ಯುತ್ ಕಂಬ ಒಂದರಲ್ಲಿ ಹನ್ನೊಂದು ಕೆವಿ ಪಿನ್ ಇನ್ಸುಲೇಟರ್ ಕಳಚಿ ಬಿದ್ದು ವಿದ್ಯುತ್ ಪ್ರಸರಣಕ್ಕೆ ಅಡಚಣೆ ಉಂಟಾಗಿತ್ತು. ಇದನ್ನು ಪರಿಶೀಲಿಸಿದ ಪಾಳ್ಯ ಶಾಖೆಯ ಸಹಾಯಕ ಮಾರ್ಗದಾಳು ಹರೀಶ್ ಕುಮಾರ್ ಎಚ್ ವಿ, ಶಾಖೆಯ ಇಂಜಿನಿಯರ್ ಪ್ರಕಾಶ್ ಅವರ ಮಾರ್ಗದರ್ಶನದ ಮೇರೆಗೆ ನುರಿತ ಈಜುಗಾರರ ತೆಪ್ಪದ ಸಹಾಯದಿಂದ ಸೇಫ್ಟಿ ಜಾಕೆಟ್ ಹಾಗೂ ಮುನ್ನೆಚ್ಚರಿಕೆ ಸಾಮಗ್ರಿಗಳ ಸಹಾಯದಿಂದ ಮಾರ್ಗ ಮುಕ್ತತೆ ಪಡೆದು ವಿದ್ಯುತ್ ಕಂಬವನ್ನು ಏರಿ ಕಳಚಿ ಬಿದ್ದಿದ್ದ ಪಿನ್ ಇನ್ಸುಲೇಟರ್ ಹಾಗೂ ವಿದ್ಯುತ್ ಮಾರ್ಗವನ್ನು ಸರಿಪಡಿಸಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.